ಅಲ್ಲ, ನಮಗೆ ಖುಷಿ ಇದೆ. ಈಗ ಮುಂದಿಂದು ಈಗ ಜನಕ್ಕೆ ಬಿಟ್ಟಿದೆ. ಈಗಾಗಲೇ ಒಂದಷ್ಟು ಜನ ಸಿನಿಮಾನ ನೋಡಿದ್ದಾರೆ, ಎಲ್ಲರೂ ಖುಷಿನ ವ್ಯಕ್ತಪಡಿಸಿದ್ದಾರೆ. ಒಬ್ಬೊಬ್ಬರಿಗೆ ಒಂದೊಂದು ಕಂಟೆಂಟ್ ಇಷ್ಟ ಆಗ್ತಾ ಬಂದಿದೆ. ಈಗ ಕರ್ನಾಟಕದ ಜನತೆ ಒಂದಷ್ಟು ಜನ ಟ್ರೈಲರ್ ನೋಡಿದ್ದಾರೆ. ಟ್ರೈಲರ್ ನೋಡಿದಾಗ ಅವ್ರಿಗೇನೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ದಯವಿಟ್ಟು ಎಲ್ಲರೂ ಥಿಯೇಟರ್ಸ್ಗೆ ನವಂಬರ್ ಏಳಕ್ಕೆ, ಅಂದರೆ ನಾಳೆ ಶುಕ್ರವಾರದಿಂದ ನಾಳೆ ಶುಕ್ರವಾರದಿಂದ ರಿಲೀಸ್ ಆಗ್ತಿದೆ. ಎಲ್ಲರೂ ಥಿಯೇಟ್ರಿಗೆ ಬಂದು ಹೊಸ ಸಿನಿಮಾ, ಹೊಸ ಕಂಟೆಂಟಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಪ್ರೀಮಿಯರಲ್ಲಿ ರೆಸ್ಪಾನ್ಸ್ ನೋಡಿ ನನಗೆ ತುಂಬ ಖುಷಿ ಆಯಿತು. I think ಜನಕ್ಕೆ ತುಂಬ ಇಷ್ಟ ಆಗಿರೋದು ಒಂದು ಬಂದು ಜಾತ್ರೆ ಸಾಂಗು, ಇನ್ನೊಂದು ಆ್ಯಕ್ಷನ್ ಸೀಕ್ವೆನ್ಸಸ್ ಎಲ್ಲಾನು. ಯಾಕೆಂದರೆ ಸಿಕ್ಕಾಪಟ್ಟೆ ವಿಸಿಲ್ಗಳಿತ್ತು ಥಿಯೇಟ್ರಲ್ಲಿ ಆ್ಯಂಡ್ ಚಿಯರ್ ಮಾಡೋದಿತ್ತು. ಅದೆಲ್ಲ ಕೇಳಿ ನಮಗೆ ತುಂಬ ಖುಷಿ ಆಗುತ್ತೆ ಆ್ಯಸ್ ಅ ಟೀಮ್. ನಮ್ಮ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ ಆ್ಯಂಡ್ ಜನ ಇದನ್ನು ಇಷ್ಟಪಡ್ತಾರೆ ಅನ್ನೋ ನಂಬಿಕೆ ಇದೆ ನನಗೆ. ಸೊ ದಯವಿಟ್ಟು ಈ ವೀಕೆಂಡ್ ಬರುತ್ತಲ್ಲ, ಥಿಯೇಟರ್ಗೆ ಬಂದು ನಮ್ಮ ಸಿನಿಮಾ ನೋಡಿ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಆ್ಯಸ್ ಅ ಫ್ಯಾಮಿಲಿ ನೀವು ಖಂಡಿತ ಎಂಜಾಯ್ ಮಾಡ್ತೀರಾ.
ಜನಗಳ ಇದು ಆಡಿಯನ್ಸ್ ರೆಸ್ಪಾನ್ಸ್ ನೋಡಿ ಖುಷಿ ಆಗ್ತಾ ಇದೆ. ಎಲ್ಲರೂ ಏನು ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ. ಏಳನೇ ತಾರೀಕಿಗೆ ಸಿನಿಮಾ ಬರ್ತಾ ಇದೆ. ಅವ್ರಿಗೇನು ಜನಗಳಿಗೇನು ಬೇಕಲ್ಲ ಕಂಟೆಂಟ್ ಪ್ರತಿಯೊಂದು ಇದೆ. ಎಲ್ಲರೂ ಥಿಯೇಟ್ರಿಗೆ ಬಂದು ಹೊಸಬರಿಗೆ ಸಪೋರ್ಟ್ ಮಾಡೋಕ್ಕಂತ ಕೇಳ್ಕೊಳ್ತಾ ಇದ್ದೀನಿ. Thank you.
ಎಲ್ರಿಗೂ ನಮಸ್ಕಾರ. ಆ, ಇದು ನಮ್ಮೆಲ್ಲರ ಮೊದಲ ಪ್ರಯತ್ನ. ಸೊ ಮೊದಲ ಪ್ರಯತ್ನ ಇವತ್ತು ಬೇರೆಯವ್ರ ಆಡಿಯನ್ಸ್ನ ಒಪಿನಿಯನ್ ನೋಡಿ ತುಂಬ ತುಂಬ ಖುಷಿ ಆಗ್ತಾ ಇದೆ. ಆ, ಮಾಧ್ಯಮದ ಮೂಲಕ ಎಲ್ಲರನ್ನೂ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಇಂಥ ಹೊಸ ತಂಡಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ, ಸಪೋರ್ಟ್ ಬೇಕೇ ಬೇಕು. ದಯವಿಟ್ಟು ಸಿನಿಮಾ ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ. ತುಂಬ ಪರಿಶ್ರಮದಿಂದ ಖುಷಿಪಟ್ಟು ಇಷ್ಟಪಟ್ಟು ಈ ಸಿನಿಮಾನ ನಾವು ಮಾಡಿದ್ದೀವಿ. ಪ್ರತಿಯೊಂದು ಏಜ್ ಗ್ರೂಪ್ದವರು ನೋಡುವಂತಹ ಒಂದು ಸಿನಿಮಾ. ಸೊ ಹಾಗಾಗಿ ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ ಈ ತಂಡನ ಗೆಲ್ಲಿಸಿ ಅಂತ ಕೇಳ್ಕೊತಾ ಇದ್ದೇನೆ. Thank you.